ನಮಸ್ಕಾರ ಸ್ನೇಹಿತರೆ, ಗೃಹಲಕ್ಷ್ಮಿ ಯೋಜನೆಯ ಆರು ಸಾವಿರ ದುಡ್ಡು ನಿಮ್ಮ ಖಾತೆಗಳಿಗೆ ಬರಬೇಕಾಗಿದೆ. ಹೌದು ಸ್ನೇಹಿತರೆ, ಬರೀ ಎರಡು ಸಾವಿರ ಅಷ್ಟೇ ಅಲ್ಲ, ಇನ್ನು ಅದರ ಜೊತೆಗೇನೆ ಎರಡು ಸಾವಿರ ಮತ್ತು ಎರಡು ಸಾವಿರ ಟೋಟಲ್ ಆರು ಸಾವಿರ ದುಡ್ಡನ್ನು ರಾಜ್ಯ ಸರ್ಕಾರ ನಿಮ್ಮ ಖಾತೆಗಳಿಗೆ ಜಮೆ ಮಾಡಬೇಕಾಗಿದೆ. ಸೊ ಹಾಗಾದರೆ ಈ ಇಪ್ಪತ್ತ್ಮೂರು, ಇಪ್ಪತ್ತ್ನಾಲ್ಕು, ಇಪ್ಪತ್ತೈದನೇ ಕಂತುಗಳನ್ನು ಬಿಡುಗಡೆ ಮಾಡೋದಾದರೂ ಯಾವಾಗ? ಬರೀ ಇಪ್ಪತ್ತ್ಮೂರನೇ ಕಂತಿನ ಹಣ ಆದರೂ ಹಾಕಿ ಕೊಡ್ತಾ ಇದ್ದಾರೆ. ಇನ್ನು ಇಪ್ಪತ್ನಾಲ್ಕು, ಇಪ್ಪತ್ತೈದನೇ ಕಂತಿನ ಹಣ ಯಾವಾಗಿನಿಂದ ಬರ್ತಾ ಇದೆ? ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಹಾಗೂ ಸಿ ಎಂ ಸಿದ್ದರಾಮಯ್ಯನವರು ಕೊಟ್ಟಿರ್ತಕ್ಕಂತಹ ಸ್ಪಷ್ಟನೆ ಆದರೂ ಏನು? ಗೃಹಲಕ್ಷ್ಮಿ ಯೋಜನೆ ಒಂದು ಮಾಹಿತಿ ಒಂದು ಕಡೆ ಆದರೆ, ಇನ್ನು ಸ್ನೇಹಿತರೆ ಎಲ್ಲಿ ನೋಡಿದ್ರೂ ಚಳಿ ಚಳಿ ಚಳಿ. ಇನ್ನು ದಕ್ಷಿಣ ಕನ್ನಡದಲ್ಲಿ ಕೂಡ ಈಗ ದಕ್ಷಿಣ ಕರ್ನಾಟಕದಲ್ಲಿ ಹೆಚ್ಚಾಗಿ ಮಳೆ ರಾಯನ ಆರ್ಭಟ ಕೂಡ ಇಲ್ಲಿ ಕಂಡು ಬರ್ತಾ ಇರುವಂಥದ್ದು. ಸೊ ಹಾಗಾಗಿ ಅನೇಕ ಜಿಲ್ಲೆಗಳಲ್ಲಿ ಕೂಡ ರೆಡ್ ಅಲರ್ಟ್ ಈಗ ಘೋಷಣೆ ಮಾಡಲಾಗಿದೆ. ಮುಂಜಾನೆ ಎದ್ದು ವಿದ್ಯಾರ್ಥಿಗಳು ಶಾಲಾ ಕಾಲೇಜುಗಳಿಗೆ ಹೋಗ್ತಾ ಇರ್ತಾರೆ. ಸೊ ಸಿಕ್ಕಾಪಟ್ಟೆ ಬಹಳಷ್ಟು ಥಂಡಿ ಇದೆ. ಸೊ ಈ ಒಂದು ಚಳಿಯಲ್ಲಿ ವಿದ್ಯಾರ್ಥಿಗಳಿಗೆ ಈಗ ಆರೋಗ್ಯದಲ್ಲಿ ಹಾನಿ ಆಗೋದು ಈ ರೀತಿ ಕಂಡು ಬರ್ತಾ ಇರುವಂಥದ್ದು. ಹಾಗಾಗಿ ಸರ್ಕಾರದಕ್ಕೆ ಕ್ರಮವನ್ನು ಏನು ಕೈಗೊಳ್ಳುತ್ತೆ, ಅಲ್ಲಿ ಯಾವ್ಯಾವ ಜಿಲ್ಲೆಗಳಲ್ಲಿ ಹೆಚ್ಚಾಗಿ ರೆಡ್ ಅಲರ್ಟು, ಯೆಲ್ಲೋ ಅಲರ್ಟನ್ನು ಘೋಷಣೆ ಮಾಡಲಾಗಿದೆ. ಸೊ ಈ ಒಂದು ಮಾಹಿತಿಯನ್ನು ಕೂಡ ಇದೇ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಇದರ ಜೊತೆಗೇನೆ ರೇಷನ್ ಕಾರ್ಡ್ ಇದ್ದರೆ ಸಾಕು, ಐದು ವಸ್ತುಗಳು ಫ್ರೀಯಾಗಿ ನಿಮಗೆ ಸಿಗ್ತಾ ಇರುವಂಥದ್ದು ಇದೇ ತಿಂಗಳು ಹಿಡ್ಕೊಂಡು. ಹಾಗಾಗಿ ಇನ್ನು ಕೆಲವೊಂದಿಷ್ಟು ಜಿಲ್ಲೆಗಳಲ್ಲಿ ಕೂಡ ಈ ವಸ್ತುಗಳು ಸಿಗ್ತಾ ಇಲ್ವಂತೆ. ಸೊ ಹಾಗಾದರೆ ಸ್ನೇಹಿತರೆ, ಈ ವಸ್ತುಗಳು ಸಿಗಬೇಕಂದ್ರೆ ಏನು ಮಾಡಬೇಕು? ಪ್ರತಿಯೊಂದು ಜಿಲ್ಲೆಗಳಲ್ಲಿ ಕೂಡ ಸರ್ಕಾರ ಕೊಡ್ತಾ ಇದೆ, ಆದರೆ ಕೆಲವೊಂದಿಷ್ಟು ಜಿಲ್ಲೆಗಳಲ್ಲಿ ಯಾಕೆ ಇದು ಸಿಗ್ತಾ ಇಲ್ಲ? ಇದನ್ನು ಪಡ್ಕೊಳ್ಳಿಕ್ಕೆ ಏನಾದರೂ ಡಾಕ್ಯುಮೆಂಟ್ಸ್ಗಳನ್ನು ಸಬ್ಮಿಟ್ ಮಾಡಬೇಕಾ? ಸೊ ಪ್ರತಿಯೊಂದು ಡೀಟೇಲ್ಸನ್ನು ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಸ್ನೇಹಿತರ, ತೀರಾ ಇಂಪಾರ್ಟೆಂಟ್ ಟಾಪಿಕ್ಗಳಿದ್ದಾವೆ, ಬಹಳ ಮುಖ್ಯವಾದ ಮಾಹಿತಿಗಳಿದ್ದಾವೆ. ನೀವು ಈ ಒಂದು ವಿಡಿಯೋನ ಕೊನೆವರೆಗೂ ವಾಚ್ ಮಾಡಿದ್ರೆ ಸಾಕು, ಪ್ರತಿಯೊಂದು ಮಾಹಿತಿ ಅರ್ಥ ಆಗಿಬಿಡುತ್ತೆ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಇದೇ ರೀತಿ ಲೇಟೆಸ್ಟ್ ಆದಂತಹ ಅಪ್ಡೇಟನ್ನು ತರ್ತಾ ಇರ್ತೀವಿ. ಅದಕ್ಕೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಷನ್ ಆಲ್ ಅಂತ ಸೆಟ್ ಮಾಡ್ಕೊಳ್ಳಿ. ಈಗ ನಾವು ನೇರವಾಗಿ ಟಾಪಿಕ್ಗೆ ಬರೋದಾದರೆ ಸ್ನೇಹಿತರೆ, ಗೃಹಲಕ್ಷ್ಮಿ ಯೋಜನೆಯಲ್ಲಿ ನಿಮಗೆ ಆರು ಸಾವಿರ ದುಡ್ಡು ಆದರೂ ಜಮಾ ಆಗುವಂಥದ್ದು. ಈ ಒಂದು ಆರು ಸಾವಿರದ ಪೈಕಿ ಎರಡು ಸಾವಿರ ಆದರೂ ನಿಮ್ಮ ಖಾತೆಗಳಿಗೆ ಸದ್ಯಕ್ಕೆ ಹಾಕಿ ಕೊಡ್ತಾ ಇದ್ದೀವಿ. ಇನ್ನೂ ಎರಡು ಸಾವಿರವನ್ನು ನಾವು ಸತತವಾಗಿ ಜಮಾ ಮಾಡ್ತೀವಿ ಅನ್ನುವಂತಹ ಸ್ಪಷ್ಟನೆ ಆದರೂ ಇಲ್ಲಿ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಿಂದ ಬಂದಿರತಕ್ಕಂಥದ್ದು. ಅಲ್ಲಿರ್ತಕ್ಕಂತಹ ಅಧಿಕಾರಿಗಳು ಹೇಳ್ತಾ ಇದ್ದಾರೆ, ಆಲ್ರೆಡಿ ಹಣಕಾಸು ಇಲಾಖೆಯಿಂದ ದುಡ್ಡು ಬಂದಾಗಿದೆ, ನಮ್ಮನ್ನು ಹೊಂದಾಣಿಕೆ ಮಾಡಲಿಕ್ಕೆ ತಡ ಆಗಿರುತ್ತೆ ಅಷ್ಟೇ. ಅಂದರೆ ದುಡ್ಡು ಎಲ್ಲ ಸ್ಕೀಮ್ನಲ್ಲಿ ಕೂಡ ಹೂಡಿಕೆ ಮಾಡಬೇಕಾಗಿದೆ, ಎಲ್ಲ ಕಡೆನೂ ಕೂಡ ಬಿಡುಗಡೆ ಮಾಡಬೇಕಾಗಿದೆ. ಅದರಲ್ಲಿ ಶಕ್ತಿ ಯೋಜನೆಯಲ್ಲಿ ಅಂತೂ ಸಿಕ್ಕಾಪಟ್ಟೆ ಖರ್ಚು ವೆಚ್ಚ ಇದೆ, ಅಲ್ಲಂತೂ ನಾವು ಹೂಡಿಕೆ ಮಾಡಲೇಬೇಕು. ಹಾಗಾಗಿ ಪ್ರತಿದಿನವೂ ಕೂಡ ಓಡಾಡತಕ್ಕಂತಹ ಬಸ್ಸುಗಳಿಗೆ ಏನು ಅಗತ್ಯ ಇದೆ ನೋಡಿ, ಅದನ್ನು ನಾವು ಮೊದಲು ಕೊಡಬೇಕಾಗಿರತ್ತೆ. ಸೊ ಹಾಗಾಗಿ ಅದನ್ನು ಒದಗಿಸಿ ಕೊಡುವಂತಹ ಕೆಲಸ ಅಲ್ಲಿ ಮಾಡಿದ್ರೆ, ಇಲ್ಲಿ ಕೂಡ ಮಹಿಳೆಯರಿಗೆ ಎರಡು ಸಾವಿರದಂತೆ ಎರಡು ಸಾವಿರದ ಐದುನೂರು ಕೋಟಿ ಫಂಡನ್ನು ನಾವು ರಿಲೀಸ್ ಮಾಡಿಕೊಡ್ಬೇಕಾಗಿರತ್ತೆ. ಹಾಗಾಗಿ ದುಡ್ಡನ್ನು ಹೊಂದಾಣಿಕೆ ಮಾಡಿ ಜಮಾ ಮಾಡಲಿಕ್ಕೆ ತಡ ಆಗಿರುತ್ತೆ. ಮತ್ತು ಗ್ರಾಮ ಪಂಚಾಯಿತಿಗಳಿಗೂ ಕೂಡ ದುಡ್ಡು ಹೋಗಿರುತ್ತೆ. ಹಾಗಾಗಿ ಅಲ್ಲಿ ಇರ್ತಕ್ಕಂತಹ ಎಲ್ಲ ಪ್ರೊಸೆಸರ್ ಕೂಡ ಮುಗಿಬೇಕಲ್ವಾ, ಆ ಒಂದು ಪ್ರೊಸೆಸರನ್ನು ಮುಗಿಸ್ಕೊಂಡು ಮತ್ತು ನಿಮ್ಮೆಲ್ಲರ ಖಾತೆಗಳಿಗೆ ದುಡ್ಡನ್ನು ಜಮಾ ಮಾಡಲಿಕ್ಕೆ ಒಂದು ಸ್ವಲ್ಪ ತಡವಾಗಿರುತ್ತೆ. ಹಾಗಾಗಿ ಯಾರು ಕೂಡ ವರಿ ಮಾಡ್ಕೊಳ್ಳುವಂತಹ ಅವಶ್ಯಕತೆ ಇಲ್ಲ. ನಾವು ಏನು ನಮ್ಮ ಪೆಂಡಿಂಗ್ ದುಡ್ಡಿದೆ ನೋಡಿ, ಅದನ್ನು ನಾವು ಕ್ಲಿಯರ್ ಮಾಡ್ತೀವಿ ಅನ್ನುವಂತಹ ಭರವಸೆಯನ್ನು ಇಲ್ಲಿ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಕೊಟ್ಟಿರ್ತಕ್ಕಂಥದ್ದು. ಸ್ನೇಹಿತರೆ, ಹಾಗಾದರೆ ಇಪ್ಪತ್ತ್ಮೂರು ಹಾಗೂ ಇಪ್ಪತ್ನಾಲ್ಕನೇ ಕಂತಿನ ಹಣ ಆದರೂ ಸತತವಾಗಿ ನಿಮ್ಮ ಖಾತೆಗಳಿಗೆ ಬರಬಹುದು. ಈಗ ಇಪ್ಪತ್ತ್ಮೂರು ಅಂದರೆ ಆಗಸ್ಟ್ ತಿಂಗಳ ಹಣ, ಇದು ಆಗಸ್ಟ್ ಸೆಪ್ಟೆಂಬರ್ ತಿಂಗಳ ಹಣ ಅಂದರೆ ಇಪ್ಪತ್ನಾಲ್ಕನೇ ಕಂತಿನ ಹಣ, ಅಕ್ಟೋಬರ್ ತಿಂಗಳ ಹಣ ಅಂದರೆ ಇಪ್ಪತ್ತೈದನೇ ಕಂತಿನ ಹಣ ಆಗಿರುತ್ತೆ. ಇನ್ನು ನವೆಂಬರ್ ತಿಂಗಳದು ಕೂಡ ಮುಂದಿನ ತಿಂಗಳಲ್ಲಿ ಅಂದರೆ ಡಿಸೆಂಬರ್ನಲ್ಲಿ ಬರಬಹುದು. ಸದ್ಯಕ್ಕೆ ಮೂರು ಕಂತುಗಳು ಬರ್ತಾವೆ ಅಂತ ಅನ್ನ ನಾನು ಹೇಳ್ತಾ ಇಲ್ಲ, ಸರ್ಕಾರ ಈಗ ಹೇಳ್ತಾ ಇದೆ ಎರಡು ಕಂತುಗಳನ್ನಾದರೂ ನಾವು ಕ್ಲಿಯರ್ ಮಾಡ್ತೀವಿ. ಯಾಕಂದರೆ ಹಣಕಾಸು ಇಲಾಖೆ ಬರೀ ಐದು ಸಾವಿರ ಕೋಟಿ ದುಡ್ಡನ್ನು ರಿಲೀಸ್ ಮಾಡಿದೆ. ಹಾಗಾಗಿ ಎರಡು ಕಂತುಗಳನ್ನು ನಾವು ಮೊದಲು ಕ್ಲಿಯರ್ ಮಾಡ್ತೀವಿ ಅನ್ನುವಂತಹ ಭರವಸೆಯನ್ನು ಇಲ್ಲಿ ಎಲ್ಲ ಮಹಿಳೆಯರಿಗೆ ಕೊಟ್ಟಿರ್ತಕ್ಕಂಥದ್ದು. ಸೊ ಒಟ್ಟಾರೆಯಾಗಿ ಸ್ನೇಹಿತರೆ, ಈಗ ಟ್ರಯಲ್ ಕೂಡ ನಡೆದಿದೆ. ಬೆಂಗಳೂರು ನಗರ ಆಗಿರಲಿ, ಬೆಂಗಳೂರು ಗ್ರಾಮಾಂತರ ಆಗಿರಲಿ, ವಿಜಯನಗರ, ಧಾರವಾಡ, ಯಾದಗಿರಿ ಆಗಿರಲಿ, ಬೆಳಗಾವಿ, ಕೊಪ್ಪಳ ಆಗಿರಲಿ, ಈ ರೀತಿ ಅನೇಕ ಜಿಲ್ಲೆಗಳಲ್ಲಿ ಕೂಡ ಈ ಒಂದು ಗೃಹಲಕ್ಷ್ಮಿ ದುಡ್ಡು ಜಮಾ ಆಗುವಂಥದ್ದು. ಅಲ್ಲಿರ್ತಕ್ಕಂತಹ ಎಲ್ಲ ಫಲಾನುಭವಿಗಳಿಗೆ ಈಗ ಟ್ರಯಲ್ ಕೂಡ ನಡೆದಿದ್ದು, ಯಾವುದೇ ರೀತಿ ತಾಂತ್ರಿಕ ದೋಷಗಳು ಕೂಡ ಕಂಡು ಬಂದಿಲ್ಲ. ಹಾಗಾಗಿ ನೀವು ತಲೆ ಕೆಡಿಸ್ಕೊಳ್ಳುವಂತಹ ಅವಶ್ಯಕತೆ ಇಲ್ಲ. ಸೊ ಖಂಡಿತವಾಗ್ಲೂ ನಿಮ್ಮ ಖಾತೆಗಳಿಗೆ ನಿಮ್ಮ ದುಡ್ಡು ನಾವು ಜಮಾ ಮಾಡಿ ಕೊಡ್ತೇವೆ ಅಂತ ಆಶ್ವಾಸನೆಯನ್ನ ಇಲ್ಲಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಕೊಟ್ಟಿರ್ತಕ್ಕಂಥದ್ದು. ಹಾಗಾಗಿ ಸ್ನೇಹಿತರೆ, ಈ ಒಂದು ಗೃಹಲಕ್ಷ್ಮಿ ಯೋಜನೆಯಲ್ಲಿ ತಲೆ ಕೆಡಿಸ್ಕೊಳ್ಬೇಡಿ. ಸೊ ಈಗ ನಿಮ್ಮ ಖಾತೆಗಳಿಗೆ ಸ್ಪೀಡಾಗಿ ಬರುವಂಥದ್ದು ಇದು ಒಂದು ಕಡೆ. ಆದರೆ ಈಗ ಮತ್ತೊಂದು ಟಾಪಿಕ್ಗೆ ನಾವು ಬರೋಣ. ಸೊ ಈಗ ಚಳಿ ಚಳಿ ಚಳಿ, ಈ ಒಂದು ಚಳಿಗಾಲದಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಚಳಿ ಆಗ್ತಾ ಇದೆ. ಮನುಷ್ಯನಿಗೆ ಯಾವುದೇ ಒಂದು ಕಾಲ ಕೂಡ ಒಂದು ಸರಿ ಹೊಂದೋದು. ಬೇಸಿಗೆಗಾಲದಲ್ಲಿ ಹೆಚ್ಚಿನ ಬಿಸಿಲಿನಿಂದಾಗಿ ನೆತ್ತ ಸುಡುತ್ತೆ ಅಂತ ನೆರಳಿಗೆ ತೆರಳುತ್ತಾನೆ. ಸೊ ಈ ರೀತಿ ಹೆಚ್ಚಿನ ಬಿಸಿಲಿನಿಂದನೂ ಕೂಡ ಸರಿ ಹೊಂದೋದಿಲ್ಲ. ಮಳೆಗಾಲದಲ್ಲಿ ನಿಮಗೆ ಗೊತ್ತೇ ಇದೆ ಯಾವ ರೀತಿಯಾಗಿ ಬೆಳೆಗಳು ಹಾನಿಯಾಗ್ಬಿಟ್ಟಿದ್ವು ಈ ಬಾರಿ ಅಂತ. ಇದು ಹೋದ ವರ್ಷಕ್ಕಿಂತ ಈ ವರ್ಷ ನಾಲ್ಕರಿಂದ ಐದು ಪರ್ಸೆಂಟಷ್ಟು ಹೆಚ್ಚಿನ ಮಳೆ ಆಗಿತ್ತು. ಅದಕ್ಕಾಗಿ ಈಗ ಹೆಚ್ಚಿನ ಮಳೆಯಿಂದಾಗಿ ಬೆಳೆ ಹಾನಿಯಾಗಿದ್ದು ಅನೇಕ ಕಡೆಗಳು ಕೂಡ ಪ್ರವಾಹ ಬಂದುಬಿಟ್ಟಿತ್ತು. ಅದೇ ರೀತಿಯಾಗಿ ಮನೆಗಳು ಕೂಡ ಕುಸಿದು ಬಿದ್ದಿದ್ವು. ಅದಕ್ಕೋಸ್ಕರ ಪರಿಹಾರ ಧನವನ್ನು ಸರ್ಕಾರ ಕೊಡ್ತಾ ಇದೆ, ಆದರೆ ಜನರ ಕೈಗೆ ತಲುಪ್ತಾ ಇಲ್ಲ. ಬಿಡುಗಡೆ ಮಾಡಿದ್ವಿ, ಮೀಸಲಿಟ್ಟಿದ್ದೀವಿ ಅನ್ನುವಂತಹ ಭರವಸೆ ಏನಾದರೂ ಕೊಟ್ಟಿದ್ದಾರೆ. ಯಾಕಂದರೆ ಸುಮಾರು ಮೂವತ್ತು ಹೆಕ್ಟರಷ್ಟು ಭೂಮಿ ಬೆಳೆ ಹಾನಿ ಆಗಿಬಿಟ್ಟಿತ್ತು.
ಆ ಒಂದು ಬೆಳೆ ಹಾನಿ ಒಂದು ಆಗಿರ್ತಕ್ಕಂತಹ ಕಾರಣಕ್ಕಾಗಿ ಜಂಟಿ ಸರ್ವೆಯನ್ನು ಮಾಡಿ ಸುಮಾರು ಮನೆಗಳು ಬಿದ್ದು ಹೋಗಿರ್ತಕ್ಕಂತಹ ಕಾರಣಕ್ಕಾಗಿ ಇಪ್ಪತ್ತ್ಮೂರು ಕೋಟಿ ಹನ್ನೆರಡು ಲಕ್ಷದಷ್ಟು ದುಡ್ಡನ್ನು ಬಿಡುಗಡೆ ಮಾಡಲಾಗಿತ್ತು. ಹೌದು ಸ್ನೇಹಿತರೆ, ಒಂದು ಹೆಕ್ಟರ್ಗೆ ಇಲ್ಲಿ ಹದಿನೇಳು ಸಾವಿರ ಎಂಟು ಸಾವಿರದ ಐದುನೂರು ಕೂಡಿಸಿ ಇಪ್ಪತ್ತೈದು ಸಾವಿರದ ಐದುನೂರುವರೆಗೂ ಕೂಡ ದುಡ್ಡು ಜಮಾ ಮಾಡಲಾಗ್ತಾ ಇದೆ. ಸೊ ಯಾರ್ಯಾರು ರೈತರಿದ್ದೀರಿ ನಿಮಗಂತೂ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಇನ್ನೇನು ಕೆಲವೊಂದಿಷ್ಟು ದಿನಗಳಲ್ಲಿ ನಿಮ್ಮ ಖಾತೆಗಳಿಗೆ ದುಡ್ಡು ಬಂದು ತಲುಪುತ್ತೆ. ಇದು ಒಂದು ಕಡೆ ಆದರೆ ಸ್ನೇಹಿತರೆ, ಹೆಚ್ಚಿನ ಚಳಿಯಿಂದಾಗಿ ಅನೇಕ ಕಡೆ, ಅದರಲ್ಲಿ ದಕ್ಷಿಣ ಕರ್ನಾಟಕ ಸೈಡು ಹೆಚ್ಚಿನ ಚಳಿ ಇದೆ, ಉತ್ತರ ಕರ್ನಾಟಕ ಸೈಡು ಕೂಡ ಇದೆ. ಆಲ್ಮೋಸ್ಟು ಈ ಕಡೆ ದಕ್ಷಿಣ ಕರ್ನಾಟಕ ಸೈಡು ಕೂಡ ಮಳೆ ಆಗ್ತಾ ಇದೆ ಅನ್ನುವಂತಹ ಮಾಹಿತಿ ಸಿಕ್ಕಿದ್ದು, ಇಲ್ಲಿ ಹವಾಮಾನ ಇಲಾಖೆಯಿಂದ ಬಂದಿರತಕ್ಕಂತಹ ವರದಿಯ ಪ್ರಕಾರ ಕೆಳ ಚಿಕ್ಕಮಗಳೂರು ಸೈಡ್ ಅಂತೂ ಸಿಕ್ಕಾಪಟ್ಟೆ ಚಳಿ ಇದೆ ಅಂತೆ. ಸೊ ಬಹಳಷ್ಟು ಅಲ್ಲಿ ಮೊದಲೇ ಈಗ ನೋಡಿ ಹವ ಕ ಮೋಡ ಕವಿದ ವಾತಾವರಣ ಇರುತ್ತೆ, ಅಂಥದ್ರಲ್ಲಿ ಸಿಕ್ಕಾಪಟ್ಟೆ ಚಳಿ ಒಂದಿದ್ರೆ ಮುಗಿದೋಯ್ತು. ಸಾಕಷ್ಟು ಕಡೆ ಚಳಿಗಾಲದಿಂದ ವಿದ್ಯಾರ್ಥಿಗಳಿಗೆ ಶಾಲಾ ಕಾಲೇಜಿಗೆ ಹೋಗಲಿಕ್ಕೆ ಗೊತ್ತಾಗ್ತಾ ಇಲ್ಲ ಸರಿಯಾಗಿ. ಈಗ ಬಸ್ಗಳೇ ಮುಂದೆ ಬರ್ತಾ ಇದ್ದಾವೋ ಇಲ್ವೋ ಅನ್ನುವಂಥದ್ದು ಕೂಡ ಕಾಣದ ಹಾಗೆ ಮಂಜು ಆವರಿಸ್ಕೊಂಡು ಬಿಡ್ತಾ ಇದೆ ಅಂತೆ. ಸೊ ಚಿಕ್ಕಮಗಳೂರು ಆಗಿರಲಿ, ಅದೇ ರೀತಿಯಾಗಿ ಉಡುಪಿ ಆಗಿರಲಿ, ತುಮಕೂರು ಆಗಿರಲಿ, ಮಂಡ್ಯ ಆಗಿರಲಿ, ಸೊ ಇನ್ನು ಹಲವಾರು ಜಿಲ್ಲೆಗಳಲ್ಲಿ ಈಗ ಈ ಒಂದು ಚಳಿಯಿಂದಾಗಿ ರೆಡ್ ಅಲರ್ಟ್ ಘೋಷಣೆ ಮಾಡಲಾಗಿದೆ. ಸೊ ಅಲ್ಲಿರ್ತಕ್ಕಂತಹ ಪ್ರದೇಶಗಳಲ್ಲಿ ಈಗ ಹೆಚ್ಚಿನ ಮಳೆ ಒಂದು ಮೋಡ ಕವಿದ ವಾತಾವರಣ ಸೃಷ್ಟಿಸುವುದು ಅಥವಾ ಚ ಚಳಿಯಿಂದಾಗಿ ಡೆಂಗು ಮಲೇರಿಯಾ ಹರಡೋದು, ಇನ್ನಿತರ ರೋಗಗಳು ಕಾಯಿಲೆಗಳು ವಿದ್ಯಾರ್ಥಿಗಳಿಗೆ ಸಣ್ಣ ಪುಟ್ಟ ಮಕ್ಕಳಿಗೆ ಬಂದುಬಿಟ್ರೆ ಅವರು ಉಳಿವು ಅಳಿವಿನಲ್ಲಿ ಸಿಲ್ಕೊಂಡು ಬಿಡ್ತಾರೆ. ಸೊ ಹಾಗಾಗಿ ಒಂದಿಷ್ಟು ದಿನಗಳ ಕಾಲ ಶಾಲೆಗಳನ್ನು ರಜೆ ಘೋಷಣೆ ಮಾಡಿದ್ರು ಮಾಡಿದ್ರು ಅದು ಇಡೀ ಕರ್ನಾಟಕ ರಾಜ್ಯದಾದ್ಯಂತಹ ಘೋಷಣೆ ಆಗೋದಿಲ್ಲ. ಅನೇಕ ಕಡೆ ಅಂದರೆ ಆಯಾ ಜಿಲ್ಲೆಗಳಲ್ಲಿ ಅಲ್ಲಿರ್ತಕ್ಕಂತಹ ಡಿ ಸಿ ಡಿಸ್ಟಿಕ್ ಕಲೆಕ್ಟರು ಅದನ್ನು ಚಿಂತನೆ ಮಾಡಿ ಅದರ ಬಗ್ಗೆ ಒಂದು ವ್ಯವಸ್ಥೆಯನ್ನು ಮಾಡ್ತಾರೆ. ಸೊ ಹಾಗಾಗಿ ನಿಮ್ಮ ಜಿಲ್ಲೆಗಳಲ್ಲಿ ಈಗ ಸದ್ಯಕ್ಕೆ ಯಾವುದೇ ರೀತಿಯಾದಂತಹ ಶಾಲಾ ಕಾಲೇಜುಗಳ ರಜೆ ಘೋಷಣೆ ಆಗಿಲ್ಲ. ಆ ರೀತಿ ಆಗಿದ್ರೂ ಸಹಿತ ನಾನು ತಿಳಿಸಿಕೊಡುವಂತಹ ಪ್ರಯತ್ನ ಮಾಡ್ತೀನಿ. ಅದಕ್ಕೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಶನ್ ಅಲ್ಲಂತ ಸೆಟ್ ಮಾಡ್ಕೊಳ್ಳಿ. ಸೊ ಒಟ್ಟಾರೆಯಾಗಿ ಸ್ನೇಹಿತರ, ಚಳಿ ಹೆಚ್ಚಾಗಿದ್ದ ಕಾರಣಕ್ಕಾಗಿ ನಿಮ್ಮಲ್ಲಿ ಕೆಲವೊಂದಿಷ್ಟು ಜಿಲ್ಲೆಗಳಲ್ಲಿ ರೆಡ್ ಅಲರ್ಟ್ ಮಾಡಿದ್ದಾರೆ, ನಾನು ಹೇಳ್ತಕ್ಕಂತಹ ಜಿಲ್ಲೆಗಳಲ್ಲಿ. ಸೊ ಒಟ್ಟಾರೆಯಾಗಿ ಎಲ್ಲೇ ಒಂದು ಚಳಿ ಈಗ ಉಂಟಾಗಲಿ, ಸೊ ಎಲ್ಲರೂ ಕೂಡ ಒಂದು ಸ್ವಲ್ಪ ಎಚ್ಚರಿಕೆಯಿಂದ ಓಡಾಡಿ. ಇದರಲ್ಲಿ ಹೆಚ್ಚಾಗಿ ರೋಗಗಳು ಬರುವಂತಹ ಸಾಧ್ಯತೆಗಳಿರ್ತವೆ. ಸೊ ಹಾಗಾಗಿ ನೋಡಿಕೊಂಡು ಅಡ್ಡಾಡಿ. ಇನ್ನು ಸ್ನೇಹಿತರೆ, ರೇಷನ್ ಕಾರ್ಡ್ ಇದ್ದಂಥವರಿಗೆ ಐದು ವಸ್ತುಗಳು ಸಿಗುವಂಥದ್ದು ಅನ್ನುವಂತಹ ಮಾಹಿತಿ ಸಿಗ್ತಾ ಇದೆ. ಹೌದು, ಐದು ವಸ್ತುಗಳು ಸಿಗ್ತಾ ಇದೆ. ಇದು ಕೇವಲ ಒಂದೇ ತಿಂಗಳಲ್ಲಿ ಪ್ರತಿಯೊಂದು ಜಿಲ್ಲೆಗಳಲ್ಲಿ ಈ ಒಂದು ವಸ್ತುಗಳನ್ನು ಸರಬರಾಜು ಮಾಡಲಿಕ್ಕಾಗೋದಿಲ್ಲ, ಇದು ನಿಮ್ಮ ಗಮನದಲ್ಲಿರಲಿ. ಕೆಲವೊಂದಿಷ್ಟು ಜಿಲ್ಲೆಗಳಲ್ಲಿ ಮಾತ್ರ ಇವುಗಳನ್ನು ಈಗ ಸರಬರಾಜು ಮಾಡಿದ್ದಾರೆ. ಇನ್ನು ಅನೇಕ ಜಿಲ್ಲೆಗಳಲ್ಲಿ ಕೂಡ ಸರಬರಾಜು ಮಾಡ್ತಾರೆ. ಯಾಕಂದರೆ ಕಿಟ್ಗಳು ರೆಡಿ ಆಗಬೇಕು, ಬರೀ ಡೈರೆಕ್ಟಾಗಿ ಹೋಗಿ ಅಕ್ಕಿ ಹೇಗೆ ಕೊಡ್ತಾರೋ ಹಾಗೆ ಕೊಡೋಲಿಕ್ಕಾಗೋದಿಲ್ಲ. ಕಿಟ್ಗಳು ಪ್ಯಾಕೆಟ್ ಮುಖಾಂತರ ರೆಡಿ ಆಗಬೇಕು. ಅದರಲ್ಲಿ ಮೇನ್ ಮುಖ್ಯವಾಗಿ ಇಂದಿರಾ ಕಿಟ್ನ ಪ್ಯಾಕೆಟ್ ರೆಡಿ ಆದರೆ ಅದರ ಒಳಗೆ ಈ ವಸ್ತುಗಳನ್ನು ಸೇರಿಸಿ ಆ ವಸ್ತುಗಳನ್ನು ಏನು ಮಾಡ್ತಾರೆ, ನ್ಯಾಯಬೆಲೆ ಅಂಗಡಿಗೆ ಟ್ರಾನ್ಸ್ಪೋರ್ಟ್ ಮಾಡಲಿಕ್ಕೂ ಕೂಡ ಸಾರಿಗೆ ವೆಚ್ಚ ಕೂಡ ಆಗುತ್ತೆ. ಅದು ಎಲ್ಲವೂ ಕೂಡ ಜಿಲ್ಲೆಗಳಲ್ಲಿ, ಎಲ್ಲ ತಾಲೂಕುಗಳಲ್ಲಿ, ಎಲ್ಲ ಮೂಲೆಗಳಲ್ಲಿ ಕೂಡ ಸರಬರಾಜು ಆಗಬೇಕಲ್ವ, ಹಾಗಾಗಿ ಕೆಲವೊಂದಿಷ್ಟು ಟೈಮ್ ತಗೊಳುತ್ತೆ. ಅದಕ್ಕೆ ನೀವು ಕೂಡ ಸಹಕರಿಸಬೇಕಾಗತ್ತೆ. ಸೊ ಒಟ್ಟಾರೆಯಾಗಿ ಐದು ವಸ್ತುಗಳನ್ನು ಕೊಡ್ತಾ ಇದ್ದಾರೆ. ಈಗ ಎಲ್ಲೆಲ್ಲಿ ಕೊಡ್ತಾ ಇದ್ದಾರೆ ಕಮೆಂಟ್ ಮಾಡಿ ತಿಳಿಸೋದನ್ನು ಮರಿಬೇಡಿ, ನಮಗೂ ಕೂಡ ಕ್ಲಾರಿಟಿ ಸಿಗಲಿ. ಇನ್ನು ಕೆಲವೊಂದಿಷ್ಟು ಜಿಲ್ಲೆಗಳಲ್ಲಿ ಉಳಿದಿದ್ದೆ ಆದರೆ ನಿಮಗೆ ಅಕ್ಕಿ ಕೊಡ್ತಾರೆ. ಇನ್ನು ಮುಂದಿನ ತಿಂಗಳು ಹಿಡ್ಕೊಂಡು ಡಿಸೆಂಬರ್ ಹಿಡ್ಕೊಂಡು ಈ ಒಂದು ಕಿಟ್ಗಳನ್ನು ಕೊಡುವಂತಹ ಒಂದು ವ್ಯವಸ್ಥೆ ಮಾಡ್ತಾರೆ. ಯಾಕಂದರೆ ಪ್ರತಿಯೊಂದು ಕಡೆ ಸರಬರಾಜು ಒಂದೇ ತಿಂಗಳಲ್ಲಿ ಆಗ್ಬೇಕಂದ್ರೆ ಆಗೋದಿಲ್ಲ, ಅಷ್ಟು ಕಿಟ್ ರೆಡಿ ಆಗೋದಿಲ್ಲ. ಅದನ್ನು ರೆಡಿ ಮಾಡ್ತಾ ಇದ್ದಾರೆ. ಹಾಗಾದರೆ ಮುಂದಿನ ತಿಂಗಳಲ್ಲಿ ನಿಮಗೆ ನ್ಯಾಯಬೆಲೆ ಅಂಗಡಿಯಲ್ಲಿ ಸಿಗುವಂಥದ್ದು, ಓಕೆನಾ? ಈ ತಿಂಗಳು ಕೂಡ ಸಿಗತ್ತೆ ಕೆಲವೊಂದಿಷ್ಟು ಜಿಲ್ಲೆಗಳಲ್ಲಿ ಮಾತ್ರ. ಈ ವಿಷಯನೂ ಕೂಡ ನಿಮಗೆ ತಿಳಿಸಬೇಕಾಗಿತ್ತು, ತಿಳಿಸಿದ್ದೀನಿ. ಅರ್ಥ ಆಗಿದ್ರೆ ನೆಕ್ಸ್ಟ್ ಟೈಮ್ ಆಯಿತು ಒಂದು ಸಿಗೋಣ. ಅಲ್ಲಿ ತನಕ ಬಾ ಬಿಡಿಗೆ ಫ್ರೆಂಡ್ಸ್.